ಸಾರ್ವಜನಿಕ ವಲಯದ ಪ್ರಮುಖ ಬ್ಯಾಂಕ್ಗಳಲ್ಲಿ ಒಂದಾದ ಕೆನರಾ ಬ್ಯಾಂಕ್ ಈ ವರ್ಷದ ಮೊದಲ ತ್ರೈಮಾಸಿಕದಲ್ಲಿ ನಿವ್ವಳ ಲಾಭ ಶೇಕಡ 10.47ರಷ್ಟು ಬೆಳವಣಿಗೆಯೊಂದಿಗೆ 3,905 ತಲುಪಿದೆ ಎಂದು ಬ್ಯಾಂಕ್ನ ವ್ಯವಸ್ಥಾಪಕ ನಿರ್ದೇಶಕ ಹಾಗೂ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಸತ್ಯನಾರಾಯಣ ರಾಜು ಬೆಂಗಳೂರಿನಲ್ಲಿಂದು ಹೇಳಿದ್ದಾರೆ. ಆಸ್ತಿ ಮೇಲಿನ ವಾಪಸಾತಿ ಅನುಪಾತದಲ್ಲಿ ಏರಿಕೆ, ರೀಟೇಲ್, ಕೃಷಿ ಮತ್ತು ಎಂಎಸ್ಎಂಇಗಳಿಗೆ ನೀಡಲಾದ ಸಾಲದಲ್ಲಿ ಶೇಕಡ 12.26ರಷ್ಟು ಬೆಳವಣಿಗೆ, ಜಾಗತಿಕ ಠೇವಣಿಯಲ್ಲಿ ಶೇಕಡ 11.97ರಷ್ಟು ಬೆಳವಣಿಗೆಯೊಂದಿಗೆ 13,35,167 ಕೋಟಿ ರೂಪಾಯಿ ತಲುಪಿದೆ ಎಂದು ವಿವರಿಸಿದರು. ಜಾಗತಿಕ ವ್ಯವಹಾರದಲ್ಲಿ ವರ್ಷದಿಂದ ವರ್ಷಕ್ಕೆ ಶೇಕಡ 11.07ರಷ್ಟು ಬೆಳವಣಿಗೆ ದಾಖಲಿಸಿದೆ. ಬೆಳವಣಿಗೆಯೊಂದಿಗೆ 12,31,184 ಕೋಟಿ ರೂಪಾಯಿ ತಲುಪಿದೆ. ರಿಟೇಲ್ ಸಾಲದಲ್ಲಿ ಶೇಕಡ 23.54ರಷ್ಟು ಬೆಳವಣಿಗೆಯೊಂದಿಗೆ 1,75,794 ಕೋಟಿ ರೂಪಾಯಿ ಹಾಗೂ ಗೃಹ ಸಾಲದಲ್ಲಿ ಶೇಕಡ 11.9ರಷ್ಟು ಬೆಳವಣಿಗೆಯೊಂದಿಗೆ 96,108 ಕೋಟಿ ರೂಪಾಯಿ ತಲುಪಿದೆ ಎಂದು ತಿಳಿಸಿದರು. ಇದರ ಜೊತೆಗೆ ಆಸ್ತಿಯ ಗುಣಮಟ್ಟ, ಆದ್ಯತಾ ಕ್ಷೇತ್ರಗಳು ಹಾಗೂ ಆರ್ಥಿಕ ಸೇರ್ಪಡೆಗೆ ಒತ್ತು ನೀಡಿದ್ದು, ಈ ವರ್ಷದ ಜೂನ್ 30ರ ಅಂತ್ಯದ ವೇಳೆಗೆ ಬ್ಯಾಂಕ್ 9,623 ದೇಶೀಯ ಶಾಖೆಗಳನ್ನು ಹೊಂದಿದ್ದು, ಒಟ್ಟಾರೆ 1,00,014 ಎಟಿಎಂಗಳನ್ನು ಕಾರ್ಯನಿರ್ವಹಿಸುತ್ತಿವೆ. ಜೊತೆಗೆ ಲಂಡನ್, ದುಬೈ, ನ್ಯೂಯಾರ್ಕ್ ಮತ್ತು ಗಿಫ್ಟ್ ಸಿಟಿಗಳಲ್ಲಿ 4 ಅಂತಾರಾಷ್ಟ್ರೀಯ ಶಾಖೆಗಳು ಕಾರ್ಯನಿರ್ವಹಿಸುತ್ತಿದೆ ಎಂದು ಹೇಳಿದರು.